ನಾನು ಚುನಾವಣೆಯಲ್ಲಿ ಸೋತ ಮೇಲೆ ಚಾಮುಂಡೇಶ್ವರಿ ಕ್ಷೇತ್ರದ ಕಾರ್ಯಕರ್ತರ ಸಭೆಗಳನ್ನ ಮಾಡ್ಲಿಕ್ಕಾಗ್ಲಿಲ್ಲ. ಚಾಮುಂಡೇಶ್ವರಿ ಕ್ಷೇತ್ರ ನನಗೆ ರಾಜಕೀಯವಾಗಿ ಜನ್ಮ ಕೊಟ್ಟ ಕ್ಷೇತ್ರ ನಿಜ, ಆದರೆ ರಾಜಕೀಯವಾಗಿ ನನಗೆ ಹೆಚ್ಚು ಮಾನಸಿಕವಾಗಿ ವೇದನೆಯನ್ನ ಕೊಟ್ಟಂತ ಕ್ಷೇತ್ರವೂ ಕೂಡ ಹೌದು. ನಾನು ಕಳೆದ ಚುನಾವಣೆಯಲ್ಲಿ ಅಂತೇಳಿ ಅನ್ಕೊಂಡಿರ್ಲಿಲ್ಲ. ನಾನು ಹಳ್ಳಿಗಳಿಗೆ ಹೋದಾಗ ಚುನಾವಣೆಯಲ್ಲಿ ಅದಕ್ಕೆ ಬಿಜೆಪಿಯವರು, ಜೆ ಡಿ ಎಸ್ನವರು, ನಮ್ಮ ಪಕ್ಷದವರು ಕಾರಣ. ಯಾರು ನನಗಲ್ಲ, ನಮ್ಮ ಪಕ್ಷಕ್ಕೆ ವಿರುದ್ಧವಾಗಿ ಕೆಲಸ ಮಾಡಿದ್ದಾರೆ, ಅವ್ರ ಆತ್ಮಾವಲೋಕನ ಮಾಡ್ಕೊಂಡು ಅವರಾಗಿದ್ದ ಅವರೇ ಪಕ್ಷ ಬಿಟ್ಟು ಹೊಟ್ಟೋಗ್ಬಿಡ್ಬೇಕು. ಪಕ್ಷಕ್ಕೆ ಇಟ್ಕ ಪಕ್ಷದಲ್ಲಿ ಇಟ್ಕೊಂಡು ಯಾರೇ ಪಕ್ಷದ್ರೋಹ ಕೆಲಸ ಮಾಡಿದ್ರು ಕೂಡ ಅವರಂತ ಖಳನಾಯಕರು ಯಾರು ಇಲ್ಲ ಅಂತಕ್ಕಂಥದ್ದನ್ನ ತಿಳ್ಕೊಂಡು ಕ್ಷುಲ್ಲಕ ಕಾರಣಗಳಿಗೋಸ್ಕರ ಪಕ್ಷದ್ರೋಹದ ಕೆಲಸ ಮಾಡಬಾರ್ದು. ಒಂದ್ ವೇಳೆ ಪಕ್ಷದಲ್ಲಿ ಇರಕ್ಕೆ ಇಷ್ಟ ಇಲ್ಲ ಅಂತಂದ್ರೆ, ನಾಯಕತ್ವದಲ್ಲಿ ಇಷ್ಟ ಇಲ್ಲ, ನಂಬಿಕೆ ಇಲ್ಲ ಅಂತಂದ್ರೆ ಬಿಟ್ಟು ಹೋಗ್ಬಿಡ್ಬೇಕು. ಸುಟ್ಟ ಯಾರು ಇರಿ ಅಂತ ಅವ್ರಿಗೆ ಒತ್ತಾಯ ಮಾಡಲ್ಲ, ಯಾಕೆ ಬಿಟ್ಟು ಹೋದರಿ ಅಂತೇಳಿ ಗ್ವಾಗರಿಯೋದು ಇಲ್ಲ ಅವ್ರನ್ನ. ಪಕ್ಷ ಮುಖ್ಯನ ಹೊರತು ವ್ಯಕ್ತಿಗಳು ಮುಖ್ಯ ಅಲ್ಲ. ಬಹಳ ಮುಖ್ಯವಾಗಿ ಬಿಜೆಪಿ ಜೆ ಡಿ ಎಸ್ನವರು ಒಳ ಒಪ್ಪಂದ ಮಾಡ್ಕೊಬಿಟ್ರು ಚುನಾವಣಾ ಸಂದರ್ಭ. ನನ್ನ ಮೇಲೆ ಒಬ್ಬ ವೀಕ್ ಕ್ಯಾಂಡಿಡೇಟ್ ಅನ್ನ ಹಾಕ್ಬಿಟ್ರು. ಇನ್ ಕೆಲವರಿಗೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಬಾರ್ದು, ಇದು ಹೊಟ್ಟೆ ಉರಿ ನಮ್ಮವರಲ್ಲೇ. ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗ್ಬಾರ್ದು, ಇನ್ನೊಂದ್ಸಾರಿ ಮುಖ್ಯಮಂತ್ರಿ ಆಗ್ಬಿಟ್ರೆ ಕಷ್ಟ, ಅದಕ್ಕೆ ಇಲ್ಲೇ ಸೋಲಿಸ್ಬಿಡೋಣ ಅವ್ರನ್ನ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ. ಇದು ಸ್ಟ್ರಾಟಜಿ, ಈ ಸ್ಟ್ರಾಟಜಿ ಬೇರೆ. ನಾನು ಜಂಬಕ್ಕೆ ಹೇಳ್ತಾ ಇಲ್ಲ, ಇವತ್ತು ಜನ ಮಾತಾಡ್ಕೊತಾ ಇದ್ದಾರೆ. ನಮ್ಮ ಸರ್ಕಾರ ಐದು ವರ್ಷ ಏನಿತ್ತು, ನಾನೇನು ಮುಖ್ಯಮಂತ್ರಿ ಆಗಿದ್ದೆ, ಅದು ಸುವರ್ಣಯುಗ ಅಂತೇಳಿ ಈಗ ಕರೀತಾ ಇದ್ದಾರೆ. ನಾವು ಮಾಡೋ ತಪ್ಪು ಕೆಲಸ ಏನಪ್ಪಾ ಅಂತಂದ್ರೆ ಪ್ರಚಾರ ಸರಿಯಾಗಿ ಮಾಡಲಿಲ್ಲ ನಾವು ಅಷ್ಟೇ, ಪ್ರಚಾರ ಸರಿಯಾಗಿ ಮಾಡಲಿಲ್ಲ. ನನಗೆ ಕರ್ನಾಟಕದ ಇತಿಹಾಸದಲ್ಲಿ ಚುನಾವಣೆಯಲ್ಲಿ ಕೊಟ್ಟಿರ್ತಕ್ಕಂಥ ಪ್ರಣಾಳಿಕೆಯಲ್ಲಿರ್ತಕ್ಕಂಥ ಭರವಸೆಗಳನ್ನ ನೂರಕ್ಕೆ ನೂರು ಈಡೇರಿಸಿದ ಸರ್ಕಾರ ಯಾವ್ದಾದ್ರು ಇದ್ರೆ ನಮ್ಮ ಸರ್ಕಾರವೇ ಹೊರತು ಬೇರೆ ಯಾವ ಸರ್ಕಾರನೂ ಕೂಡ ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿಯಿಂದ ಇವತ್ತಿನವರೆಗೆ ತೋರಿಸಿ ನೋಡೋಣ, ಯಾವ ಸರ್ಕಾರನೂ ಮಾಡಿಲ್ಲ.